ಇಷ್ಟು ದಿನ ಮಳೆ ಬಂದ್ರೆ ಸಾಕಪ್ಪ ಅಂತ ಕಾಯ್ತಿದ್ದ ಜನರಿಗೆ ಇದೀಗ ಯಾಕಪ್ಪ ಮಳೆ ಬರ್ತಿದೆ ಅನ್ನೋ ತರಹ ಆಗ್ತಾ ಇದೆ. ಯಾಕಂದ್ರೆ ಬೆಂಗಳೂರಲ್ಲಿ ನಿನ್ನೆ ರಾತ್ರಿ ಸುರಿದ ಮಳೆ ಯಾವೆಲ್ಲ ಅವಾಂತರವನ್ನ ಸೃಷ್ಟಿ ಮಾಡಿದೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ನೋಡಿ.
ರಾಜಧಾನಿ ಬೆಂಗಳೂರಿನಲ್ಲಿ ನಿನ್ನೆ ತಡರಾತ್ರಿ ಸುರಿದಂತ ಧಾರಾಕಾರ ಮಳೆಗೆ ನಗರದ ಹಲವೆಡೆ ಸಾಕಷ್ಟು ಅವಾಂತರ ಆಗಿದೆ. ನಾವೀಗ ನಾಗರಬಾವಿಲಿದ್ದೀವಿ. ಅತಿ ಹೆಚ್ಚು ಗಿಡ ಮರಗಳೆಲ್ಲ ಕೂಡ ನೆಲಕ್ಕುಳಿದವೆ ಅಂತೇಳಿ ಬಿಬಿಎಂಪಿ ಕಂಟ್ರೋಲ್ ರೂಮ್ ಮಾಹಿತಿಯನ್ನು ನೀಡ್ತಾ ಇರೋದು.
ನಮ್ಮ ಬೆಂಗಳೂರು ಎಷ್ಟೇ ಡೆವಲಪ್ ಸಿಟಿ ಆದ್ರೂ ಸಣ್ಣ ಮಳೆ ಬಂದ್ರೆ ಕೂಡ ನೀರಿನಲ್ಲಿ ಬೆಂಗಳೂರು ಮುಳುಗಿ ಹೋಗುತ್ತೆ. ಇದಕ್ಕೆ ಸಾಕ್ಷಿ ಅನ್ನುವಂತೆ ನಿನ್ನೆ ಸುರಿದ ಮಳೆಗೆ ನಾನಾ ಅವಾಂತರಗಳು ಸೃಷ್ಟಿಯಾಗಿದೆ. ಮರಗಳು, ವಿದ್ಯುತ್ ಕಂಬಗಳು ನೆಲಕ್ಕುರುಳಿದ್ದು ವಾಹನಗಳು ಜಖಮ್ಮಾಗಿವೆ. ನಾಗರಬಾವಿ ಮಾನಸನಗರದಲ್ಲಿ ಮಳೆ ಗಾಳಿಗೆ ಮರವೊಂದು ಕಾರಿನ ಮೇಲೆ ಬಿದ್ದು ಜಖಂಗೊಂಡ್ರೆ, ಇತ್ತ ದೀಪಾಂಜಲಿ ನಗರದಲ್ಲಿ ವರುಣ ಆರ್ಭಟಕ್ಕೆ ಬೃಹತ್ ಮರವೊಂದು ಧರೆಗುರುಳಿದೆ. ಪರಿಣಾಮ ಒಂದು ಟಿಟಿ ಹಾಗೂ 2 ಕಾರುಗಳು ಜಖಮ್ಮಾಗಿದೆ. ಬಿದ್ದ ಮರ ತೆರವು ಮಾಡಿ ಅಂತ ಮನವಿ ಮಾಡಿದ್ರೂ ಬಿಬಿಎಂಪಿ ಕ್ಯಾರೆ ಅನ್ನಲಿಲ್ಲ. ಇದಕ್ಕಾಗಿ ವಾಹನ ಮಾಲೀಕರೇ ಸ್ವಂತ ಖರ್ಚಿನಲ್ಲಿ ಮರ ತೆರವು ಮಾಡಿದ್ರು.
ರಾತ್ರಿ 11:30 ಸರ್ ಇದಾಗಿದೆ. ಇದು ಒಂದು ಟಿಟಿ ಇದೆ, ಒಂದು ಕಾರು ಮತ್ತೆ 3 ಲೈಟ್ ಕಂಬಗಳು ಇದಾಗಿದೆ ಸರ್. ಬೆಳಿಗ್ಗೆ 5 ಗಂಟೆಗೆ ಮಾಹಿತಿ ಬಂತು. ಆಗ ಪಾಲಿಕೆ ಇದು ಬೆಸ್ಕಾಂ ಅಧಿಕಾರಿಗಳಿಗೆ ಹೇಳ್ಬಿಟ್ಟು ಪವರ್ ಆಫ್ ಮಾಡಿಸಿದ್ವಿ. ನಾವು ಗುರುತಿಸಿ ಅದಕ್ಕೇನೋ ಅದು ಆಕ್ಷನ್ ತಗೋಬೇಕು, ಅವರು ಸರಿಯಾಗಿ ಇದು ಮಾಡ್ತಾರೆ ಸರ್.
ಇನ್ನು ನಾಗರಬಾವಿಯ ಅನ್ನಪೂರ್ಣೇಶ್ವರಿ ನಗರದ ಚಂದನ ಅಪಾರ್ಟ್ಮೆಂಟ್ಗೆ ಮಳೆ ನೀರು ನುಗ್ಗಿ ನಿವಾಸಿಗಳು ಪರದಾಡಿದ್ರು. ನೀರು ತೆರವು ಮಾಡುವಂತೆ ಬಿಬಿಎಂಪಿಗೆ ಕರೆ ಮಾಡಿದ್ರು, ನೋ ರೆಸ್ಪಾನ್ಸ್.
ಸರ್, ಕಳೆದ 4-5 ದಿನದಿಂದ ತಾವೆಲ್ಲ ನೋಡಿದ ಹಾಗೆ ಭಾಳ ಮಳೆಗಳು ಜೋರಾಗಿ, ಗಾಳಿ, ಮಳೆಗಿಂತ ಗಾಳಿ ನಿನ್ನೆ ರಾತ್ರಿ ಅಂತೂ ಭಾಳ ವಿಪರೀತವಾಗಿ ಬಂತು, 11:30ರಿಂದ 1 ಗಂಟೆವರೆಗೂ. ಬಟ್ ನಮ್ಮ ವಾರ್ಡಲ್ಲಿ ನಿನ್ನೆ ಏನಾಯಿತು, ಈ ಗಾಡಿ TT ಮತ್ತು ನಮ್ಮ ಇಲ್ಲೊಂದು ಕಾರ್ ನಿಂತಿತ್ತು ನಮ್ಮ ಸ್ನೇಹಿತರದೊಂದು. ಸೊ ಹಂಗಾಗಿ ಅದ್ರ ಮೇಲೆ ಬಿದ್ದು ಪಾಪ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗೋಯ್ತು. ಬುಡ ಸಮೇತ ತೆಗಿಯಾಗಿಲ್ಲ ರೂಲ್ಸ್ ಪ್ರಕಾರ. ಎಲ್ಲಿ ಸಮಸ್ಯೆ ಇದೆ, ಎಲ್ಲಿ ತುಂಬ ವಯಸ್ಸಾಗಿದೆ, ಹಳೇದಾಗಿದೆ, ಇದ್ರದ್ದು ರಂಬೆ ಕಂಬೆಗಳನ್ನ ಟ್ರಿಮ್ಮಿಂಗ್ ಮಾಡ್ತಾ ಇದ್ದಾರೆ. ಬಟ್ ಇದು ಈ ಥರ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಾವು, ಈ ಥರ ಬುಡದ ಸಮೇತ ಬೀಳುತ್ತೆ ಅಂತ.
ಕೆಂಗೇರಿಯಲ್ಲೂ ಮಳೆಯಿಂದ ಟಿಟಿಎಂಸಿಯ ಕಾಂಪೌಂಡ್ ಕುಸಿತವಾಗಿತ್ತು. ನಾಯಂಡಹಳ್ಳಿ ಸರ್ಕಲ್ನಲ್ಲಿ ಕಟೌಟ್ ರಸ್ತೆಗೆ ಬಿದ್ದಿತ್ತು. News18 camera ನೋಡಿದ ಮೇಲೆ ಪೊಲೀಸರು ಬದಿಗಿಳಿಸಿದ್ರು. ಇನ್ನು ರಾಜ್ಯದಲ್ಲಿ ಮುಂದಿನ 5 ದಿನಗಳವರೆಗೆ ಮಳೆಯಾಗಲಿದೆ. ಬಿರುಗಾಳಿ ಸಹಿತ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ.
ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ದಿನಾಂಕ 11ರಿಂದ 15ರವರೆಗೆ ಹಗುರದಿಂದ ಸಾಧಾರಣವಾಗಿ ಗುಡುಗು ಮಿಂಚು ಹಾಗೂ ಬಿರುಗಾಳಿ ಸಮೇತವಾಗಿ ಮಳೆಯಾಗುವ ಹೆಚ್ಚಿನ ಸಾಧ್ಯತೆ ಇದೆ. ಬೆಂಗಳೂರಿನಲ್ಲಿ ಮುಂದಿನ 5 ದಿನಗಳವರೆಗೆ ದಿನಾಂಕ 11ರಿಂದ 15ರವರೆಗೆ ಗುಡುಗು ಮಿಂಚು ಹಾಗೂ ಬಿರುಗಾಳಿ ಸಮೇತವಾಗಿ ಮಳೆಯಾಗುವ ಹೆಚ್ಚಿನ ಸಾಧ್ಯತೆ ಇದೆ. ಬೆಂಗಳೂರಿನಲ್ಲಿ ಗರಿಷ್ಠ ಉಷ್ಣಾಂಶ ಸುಮಾರು 34 ಡಿಗ್ರಿ ಸೆಂಟಿಗ್ರೇಡ್ ಹಾಗೂ ಕನಿಷ್ಠ ಉಷ್ಣಾಂಶ 22 ಡಿಗ್ರಿ ಸೆಂಟಿಗ್ರೇಡ್ ಇರುವ ಹೆಚ್ಚಿನ ಸಾಧ್ಯತೆ ಇದೆ.
ಇದುವರೆಗೂ ಬೆಂಗಳೂರಿನಲ್ಲಿ ಮಳೆ ಇಲ್ಲ ಅಂತಿದ್ರು, ಆದ್ರೆ ಕಳೆದ 4 ದಿನಗಳಿಂದ ಸುರಿತಿರುವಂತಹ ಮಳೆಗೆ ಸಾಕಷ್ಟು ಹಾನಿ ಆಗ್ತಾ ಇದೆ. ಬಿಬಿಎಂಪಿ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳಬೇಕಾಗಿತ್ತು. ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಅನ್ನೋ ರೀತಿಯಾಗಿ ಈಗ ಆ ಶಸ್ತ್ರಾಭ್ಯಾಸ ಮಾಡ್ತಿರೋದಕ್ಕೆ ಜನರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ವೆಂಕಟೇಶ್ವರ ಜೊತೆ ಶರಣು ಹಂಪಿ, News18.
BBMP ಮತ್ತೆ ಬೆಂಗಳೂರಲ್ಲಿ ಮರಗಣತಿ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಈ ಹಿಂದೆ ಹಲವು ಬಾರಿ ಮರಗಣತಿಯನ್ನ ನಡೆಸಿ ಫ್ಲಾಪ್ ಆಗಿರುವ ಪಾಲಿಕೆ ಇದೀಗ ಮತ್ತೊಮ್ಮೆ ಮರಗಣತಿಯನ್ನ ನಡೆಸೋದಕ್ಕೆ ಪ್ಲಾನ್ ಮಾಡಿದೆ. ಈ ಮೂಲಕ ಜನರ ತೆರಿಗೆಯ ದುಡ್ಡನ್ನ ಪೋಲು ಮಾಡಲು ತಯಾರಿ ಮಾಡ್ತಿದೆ ಅನ್ನುವ ಆರೋಪವೂ ಕೇಳಿ ಬಂದಿದೆ.
ಮತ್ತೆ ಮರಗಣತಿ ನಡೆಸಲು ಮುಂದಾದ ಬಿಬಿಎಂಪಿ. ಪ್ರತಿ ವರ್ಷ ಮರಗಣತಿ ಹೆಸರಲ್ಲಿ ತೆರಿಗೆ ಹಣ ಪೋಲು. ಪ್ರತಿ ಮಳೆಗಾಲಕ್ಕೂ ಮುನ್ನ ಬಿಬಿಎಂಪಿ ನಗರದಲ್ಲಿ ಮರಗಣತಿ ನಡೆಸಲು ಮುಂದಾಗುತ್ತದೆ. 2021ರಲ್ಲಿ ಮಳೆ ಅವಾಂತರಗಳ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ಮರಗಣತಿಗೆ ಮುಂದಾಗಿದ್ದ ಪಾಲಿಕೆ ಕೆಲಸ ಫ್ಲಾಪ್ ಆಗಿತ್ತು. ಇದೀಗ ಮತ್ತೆ ಮರಗಣತಿ ನಡೆಸಲು ಪಾಲಿಕೆ ಮುಂದಾಗಿದೆ. ಇದಕ್ಕಾಗಿ 2 ಕೋಟಿ ರೂಪಾಯಿ ಬಜೆಟ್ ನಿಗದಿ ಮಾಡಿದೆ. ಈಗಾಗಲೇ ಪೂರ್ವ ಮುಂಗಾರು ಶುರುವಾಗಿದ್ದು ಮರಗಳು ಕಂಡ ಕಂಡಲ್ಲಿ ಧರೆಗೆ ಅಪ್ಪಳಿಸ್ತಾ ಇವೆ. ಈ ಸಮಯದಲ್ಲಿ ಮರಗಣತಿ ಅವೈಜ್ಞಾನಿಕ ಎನ್ನಲಾಗ್ತಾ ಇದೆ.
ಸುಮ್ಮನೆ ಜನ ಮರಗಣತಿ ಅಂದ್ಬಿಟ್ಟು ಇವರು ಹೊಟ್ಟೆ ತುಂಬಿಸ್ಕೊಂಡಿದ್ದಾರೆ. ಈಗ ಎರಡನೇ ಸಾರಿ ಮತ್ತೊಂದು ಸಾರಿ ಇವರು 2 ಕೋಟಿ ರೂಪಾಯಿ ದುಡ್ಡಿಟ್ಟಿರೋದು. ಮಳೆಗಾಲ ಬಂದರೆ 4 ಟೊಂಗೆ ಬಿದ್ದರೆ ಜನಗಣತಿ ಇದು ಸರಿ ಮರಗಣತಿ ಸ್ಟಾರ್ಟ್ ಮಾಡ್ತಾರೆ. ಇದು ಭಾಳನೇ ದುಡ್ಡು ಹೊಡೆಯೋಕೆ ಒಂದು ಸ್ಕೀಮ್ ಇದ್ದು, ಹಿಂದೆ ಮಾಡಿದಂಥ ಮರಗಣತಿ ಮೀಡಿಯಾ ಮುಂದಗಡೆ ಅವರು ಹೊರಗಡೆ ಬರಲಿ, ಮರಗಣತಿ ಎಷ್ಟು ಖರ್ಚಾಗಿದೆ, ಎಲ್ಲೆಲ್ಲಿ ಮಾಡಿದ್ದಾರೆ, ಯಾವ ಯಾವ ವಾರ್ಡಲ್ಲಿ ಫಿನಿಶ್ ಆಗಿದೆ, ಕಂಪ್ಲೀಟ್ ಬೆಂಗಳೂರಲ್ಲಿ ಆಗಿದೆ ಅಂತ ತೋರಿಸ್ಬೇಕು. ಇಲ್ಲ ಅಂತಂದರೆ ಇದು ಪಕ್ಕ ದುಡ್ಡು ಹೊಡೆಯೋ ಸ್ಕೀಮ್ ಅಂತಲೇ ಹೇಳ್ಬೇಕಾಗ್ತದೆ.
ಮರಗಣತಿ ನಡೆಸುವಂತೆ ಐಐಎಸ್ಸಿ ತಜ್ಞರಿಗೆ ಈ ಹಿಂದೆ ಬಿಬಿಎಂಪಿ ಮನವಿ ಮಾಡಿತ್ತು. 2023ರಲ್ಲಿ ಬೆಂಗಳೂರಲ್ಲಿ ಮರಗಣತಿಯನ್ನ ಗಂಭೀರವಾಗಿ ನಡೆಸಲಾಗಿತ್ತು. ಆದರೆ ಅದು ಅರ್ಧಕ್ಕೆ ನಿಂತು ಹೋಗಿತ್ತು. ಐಐಎಸ್ಸಿ ತಜ್ಞರು 2.5 ಲಕ್ಷ ಮರಗಳ ಎಣಿಕೆ ಕಾರ್ಯ ಪೂರ್ಣಗೊಳಿಸಿದ್ರು. ಅಂದು ಪಾಲಿಕೆ 4 ಕೋಟಿಗೂ ಅಧಿಕ ಮೊತ್ತ ವ್ಯಯ ಮಾಡಿತ್ತು. ಅದರ ಮುಂದುವರೆದ ಭಾಗವಾಗಿ ಇದೀಗ ಮರಗಣತಿ ನಡೆಸಲಾಗುತ್ತೆ ಎಂದಿದ್ದಾರೆ.
ಟ್ರೀ ಸೆನ್ಸಸ್ಸು ಸ್ವಲ್ಪ ನಾವು ಹಲವಾರು ರೀತಿ ಟೆಂಡರ್ಗಳ ಒಂದು ಸಮಸ್ಯೆಯಿಂದಾಗಿ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಈಗ ನಮ್ಮ ಸುಮಾರು ಎಲ್ಲ 8 ಝೋನ್ನಲ್ಲೂ ಸಹಿತ ಟ್ರೀ ಸೆನ್ಸಸ್ ಕೆಲಸ ನಡೀತಾ ಇದೆ.
2019ರಲ್ಲಿ ಹೈಕೋರ್ಟ್ ಬಿಬಿಎಂಪಿಗೆ ಮರಗಣತಿ ನಡೆಸುವಂತೆ ಸೂಚನೆ ಕೊಟ್ಟಿತ್ತು. ಅದರನ್ವಯ ನಿರಂತರವಾಗಿ ಪಾಲಿಕೆ ಮರಗಣತಿ ನಡೆಸ್ತಾ ಇದ್ರೂ ಪೂರ್ವ ಪ್ರಮಾಣದಲ್ಲಿ ಮರಗಣತಿ ಆಗಿಲ್ಲ. ಮರಗಣತಿ ತಂಡದಲ್ಲಿ ಸಸ್ಯ ತಜ್ಞರು ಇರಲಿದ್ದಾರೆ. ಈ ಮರಗಣತಿಯಲ್ಲಿ 5ರಿಂದ 6 ಸೆಂಟಿಮೀಟರ್ ಸುತ್ತಳತೆಯ 1 ಮೀಟರ್ ಎತ್ತರವಿರುವ ಮರ ಹಾಗೂ ಗಿಡ ಪ್ರಭೇದ, ವಯಸ್ಸು ಸೇರಿದಂತೆ ಹಲವು ಮಾಹಿತಿ ಸಂಗ್ರಹಿಸಲಿದೆ. ಗಣತಿ ಬಳಿಕ ಮರಕ್ಕೆ ಪಾಲಿಕೆ ಲೇಬಲ್ ಹಾಕಲಿದೆ. ಜೊತೆಗೆ QR code ಮೂಲಕ ಮರದ ಮಾಹಿತಿ ಸಿಗುವಂತೆ ಮಾಡಲಿದೆ.
ಬೆಂಗಳೂರಲ್ಲಿ ವೃಕ್ಷ ಸಂಪತ್ತು ವರ್ಷದಿಂದ ವರ್ಷಕ್ಕೆ ನಾಶವಾಗ್ತಾ ಇದೆ. ಬಿಬಿಎಂಪಿ ಹಾಗೂ ಬಿಡಿಎ ಮತ್ತು ಪಾಲಿಕೆ ನಡೆಸುವ ಮರಗಣತಿ ಪೂರ್ಣಗೊಳ್ಳದೆ ಹತ್ತಾರು ಕೋಟಿ ಮೊತ್ತ ಪೋಲಾಗ್ತಾ ಇದೆ. ಈ ಬಾರಿಯಾದ್ರೂ ಪಾಲಿಕೆ ಸೂಕ್ತ ಮರಗಣತಿ ನಡೆಸಿ ಪೂರ್ಣ ಮಾಡಬೇಕಾಗಿದೆ. ಆಶಿಕ್ ಮುಲ್ಕಿ, News18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.